ನಾವು ಇವತ್ತು ಮುಳಬಾಗಿಲು ತಾಲೂಕಿನ ಎಲ್ಲ BJP ಕಾರ್ಯಕರ್ತರು ಸನ್ಮಾನ್ಯ ಜನಪ್ರಿಯ ಎಂಪಿಗಳಾದ ಮಲ್ಲೇಶ್ ಬಾಬು ಅವರ ಹತ್ರ ಬಂದು ಒಂದು ವಿನಂತಿ ಕೊಟ್ಟಿದ್ದೀವಿ, ಒಂದು ಅರ್ಜಿ ಕೊಟ್ಟಿದ್ದೀವಿ. ಒಂದನೇ ತಾರೀಕು ನಾವು ಪ್ರಧಾನಮಂತ್ರಿಗಳಿಗೆ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದೀನಿ, ಇಮೇಲು ಮಾಡಲಾಗಿದೆ. ಸಾವಿರದ ಎರಡ್ ಸಾವಿರದ ಹದಿಮೂರರಲ್ಲಿ ಎನ್ I M Z ಅಂದ್ರೆ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರ್ ಝೋನ್ ಅಂತ ಮುಳಬಾಗಿಲು ತಾಲೂಕಿನ ದುಗ್ಗಸಂದ್ರ ಹೋಬಳಿಯಲ್ಲಿ ಹದಿನೇಳು ಹಳ್ಳಿಗಳಿಗೆ ಟ್ರೇಸ್ ಮಾಡಿ ಹನ್ನೆರಡು ಸಾವಿರ ಎಕರೆ ಇದೆ ಅಂತ ಸರ್ಕಾರಕ್ಕೆ ಕಳಿಸಿದ್ರು. ಅದು ಕೇಂದ್ರ ಸರ್ಕಾರನ ಒಪ್ಕೊಂಡು ಇದು ಮಾಡ್ತು. ಆದ್ರೆ ಇಲ್ಲಿನ ಮಾಜಿ ಎಂ ಪಿ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಇಲ್ಲಿ ನೀರಿನ ಸವಲತ್ತಿಲ್ಲ, ಇಲ್ಲಿ ಮಾಡೋದು ಬೇಡ ಅಂತ ಒಂದು ಇಟ್ ಇದು ಹೇಳಿ, ಕುಂಟಿನ ಬಾಯಿ ಹೇಳಿ ಅದನ್ನ ಪೆಂಡಿಂಗ್ ಮಾಡಿದ್ದಾರೆ. ಆದ್ರೆ ನಮ್ಗೆ ಮೊನ್ನೆ ಚಂದ್ರಬಾಬು ನಾಯ್ಡು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು, ಹತ್ತು ಸಾವಿರ ಎಕರೆಯನ್ನು ನಾನು ಎಚ್ ಎಲ್ ಯೂನಿಟ್ ಮಾಡೋದು, ಎಕ್ಸ್ಟೆನ್ಷನ್ ಮಾಡೋದಿದ್ರೆ ಕೊಡ್ತೀನಿ ಅಂತ ಹೇಳಿದ್ರು. ಆ ದೃಷ್ಟಿಯಲ್ಲಿ ನಮಗೆ ನಮ್ಮ ತಾಲೂಕಿನ ಎಲ್ಲ BJP ನಾಯಕರು ಕೂತ್ಕೊಂಡು ನಾವು ಚರ್ಚೆ ಮಾಡಿದ್ವು. ಅದರಲ್ಲಿ ನಮ್ಮ ತಾಲೂಕಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಕ್ಯಾನ್ಸಲ್ ಆಗಿತ್ತು. ಎಲ್ಲ ಪ್ರಾಜೆಕ್ಟ್ ರೆಡಿಯಾಗಿ, ಲ್ಯಾಂಡ್ ರೆಡಿಯಾಗಿ, ಸರ್ಕಾರ ಯಾವ್ದೊಬ್ಬ ಎಂ ಪಿ ಇಂದ, ಎಕ್ಸ್ ಎಂ ಪಿ ಇಂದ ಪೆಂಡಿಂಗ್ ಇತ್ತು. ಅದನ್ನ ನಾವು ಇವತ್ತು ಎಚ್ ಎಲ್ ಯೂನಿಟ್ ಮಾಡಿದ್ರು ಸಂತೋಷ, ಇಲ್ಲಾಂದ್ರೆ N M N I M Z ಅಂದ್ರೆ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರ್ ಝೋನ್ ಅಂತ ಮಾಡೋದಕ್ಕೂ ಅದು ನಾವು ತಯಾರಿದ್ದೀವಿ. ಅದನ್ನ ಮಾಡ್ಕೊಡ್ಬೇಕು ಅಂತ ಸನ್ಮಾನ್ಯ ಎಂ ಪಿಗಳಲ್ಲಿ ವಿನಂತಿ ಮಾಡುತ್ತಾ ಇದ್ದೀವಿ. ಈ ಬಗ್ಗೆ ನಾವು ತಾಲೂಕು ಶಾಸಕರಲ್ಲೂ ಇದು ಮಾಡ್ತೀವಿ. ಇದು J D S BJP ಒಟ್ಟಾಗಿ ಸನ್ಮಾನ್ಯ ನಮ್ಮ ಇಂಡಸ್ಟ್ರಿ ಮಿನಿಸ್ಟರ್ ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ ಸನ್ಮಾನ್ಯ ಎಂ ಪಿಗಳ ಇದು ಪಿ ಎಂ ಹತ್ರ ಹೋಗಿ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಹತ್ರ ಹೋಗಿ ಇದನ್ನ ಪ್ರಸ್ತಾವನೆ ಇಟ್ಟು ನಮ್ಮ ತಾಲೂಕಲ್ಲಿ ಇದು ಮಾಡಿದ್ರೆ ಸಾವಿರಾರು ಜನ ಕೆಲಸ ಸಿಗುತ್ತೆ. ಬಹಳಷ್ಟು ವಿದ್ಯಾವಂತರಿದ್ರೆ, ಬಿ ಎ ಆಗಿದೆ, ಅದರಿಂದ ಅವ್ರಿಗೆಲ್ಲ ಕೆಲಸದ ಇದು ಸಿಗುತ್ತೆ. ಈ ಹಿಂದೆನೂ ನಮಗೆ ಆ, ದೇವರಸಂದ್ರ ಮತ್ತೆ ಕುರುಬರಹಳ್ಳಿಯಲ್ಲಿ ಏನ್ ಆಗ್ಬೇಕಾಗಿತ್ತು N M I Z unit, ಇನ್ನೊಂದು ಎರಡ್ ಸಾವಿರದ ಐನೂರು ಎಕರೆ ಅದು ವೇಮಗಲ್ ಶಿಫ್ಟ್ ಆಗಿದೆ. ಈ ರೀತಿ ನಮ್ಗೆ ಮುಳಬಾಗಿಲು ತಾಲೂಕು ಅನ್ಯಾಯ ಆಗ್ತಾ ಇದೆ. ಆದ್ರಿಂದ ಈ ಹಳೆಯ ಪೆಂಡಿಂಗ್ ಇರೋ ಫೈಲ್ ಅನ್ನ ಇವತ್ತು ಸಾಹೇಬರಿಗೆ, ಎಂ ಪಿ ಸಾಹೇಬರಿಗೆ ಕೊಟ್ಟಿದ್ದೀವಿ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಾವು ನಲವತ್ತು ಸಾವಿರ ಲೀಡ್ ಕೊಟ್ಟಿದ್ದೀವಿ. ಅಂದ್ರೆ BJP J J D S ಹೆಂಗಿದೆ ಅಂತ ನೋಡಿಸೋಕೆ ನಮ್ಮ ಹೈಯೆಸ್ಟ್ ಮೆಜಾರಿಟಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕೊಟ್ಟಿದ್ದೀವಿ. ಈ ಯೂನಿಟ್ ಅನ್ನು ಸನ್ಮಾನ್ಯ ಜನಪ್ರಿಯ ಲೋಕಸಭಾ ಸದಸ್ಯರಾದ ಮಲ್ಲೇಶ್ ಬಾಬು ಅವರು ಮುಳಬಾಗಿಲ್ಗೆ ಮಾಡ್ಕೊಡ್ಬೇಕು ಅಂತ ನಮ್ಮೆಲ್ಲರ ವಿನಂತಿ ಅಂತ ಹೇಳ್ತಾ ಮುಗಿಸ್ತಾ.